ಶ್ರೀರಾಮ, ಕೃಷ್ಣ, ಹನುಮಂತನ ಬಗ್ಗೆ ಕೇಳಿದಿರಾ. ಆದರೆ ಪರಶುರಾಮ ಒಬ್ಬ ಯೋಗಿ, ಆದರೆ ಭಯಂಕರ ಯೋಧ. ಒಬ್ಬ ಬ್ರಾಹ್ಮಣ, ಆದರೆ 21 ಬಾರಿ ಕ್ಷತ್ರಿಯರನ್ನ ಸಂಹರಿಸಿದ ಕ್ರೋಧಿ. ಶಿವನ ಪ್ರಿಯ ಶಿಷ್ಯ, ಆದರೆ ವಿಷ್ಣುವಿನ ಅವತಾರ. ಅವನಿಗೆ ಸಾವೂ ಇಲ್ಲ, ಯುಗಾಂತರದವರೆಗೆ ಬದುಕಿರುವ ಚಿರಂಜೀವಿ ಕೂಡ. ಪರಶುರಾಮನ ಪರಮಶಕ್ತಿ ಬಗ್ಗೆ ನೀವು ಕೇಳಿದಿರಾ? ಅವನಿಂದ ಕಲಿಯಬಹುದಾದ ಪಾಠಗಳು ಯಾವುದು? ಅವನ ಪವಾಡಗಳು, ಯುದ್ಧಗಳು ಮತ್ತು ಭೂಮಿಯ ರಚನೆಗಳ ಬಗ್ಗೆ ನೀವು ತಿಳಿಬೇಕಾ? ಹಾಗಾದ್ರೆ ತಡ ಯಾಕೆ? ಈಗಲೇ ಪರಶುರಾಮರ ಕಥೆಯನ್ನ ಶುರು ಮಾಡೋಣ ಬನ್ನಿ. ಭಗವಾನ್ ಪರಶುರಾಮನು ಶ್ರೀ ಮಹಾವಿಷ್ಣುವಿನ ಆರನೇ ಅವತಾರ ಮತ್ತು ಪರಮಶಿವನ ಶಿಷ್ಯನಾಗಿ ಪ್ರಸಿದ್ಧನಾದ ಯೋಗಿ ಮತ್ತು ಯೋಧ ಕೂಡ. ಅವನು ಕ್ಷತ್ರಿಯರ ಅಹಂಕಾರವನ್ನು ನಿಗ್ರಹಿಸಿ ಧರ್ಮವನ್ನು ಸ್ಥಾಪಿಸಲು ಜನ್ಮ ಪಡಿತಾನೆ. ಪರಶುರಾಮನು ಮಹರ್ಷಿ ಜಮದಗ್ನಿ ಮತ್ತು ರೇಣುಕಾದೇವಿಯ ಪುತ್ರನಾಗಿ ಜನ್ಮವಾಯಿತು. ಅವನು ಶ್ರೀಮಂತ ಸಂಸ್ಕಾರ ಮತ್ತು ಪ್ರಬಲ ತಪೋಬಲ ಹೊಂದಿದನು. ತನ್ನ ಬಾಲ್ಯದಿಂದಲೇ ಪರಮಶಿವನ ಭಕ್ತನಾಗಿದ್ದು ಮತ್ತು ಉಗ್ರ ತಪಸ್ಸು ಕೂಡ ಮಾಡ್ತಾನೆ. ತಾನು ತಪಸ್ಸು ಮಾಡಿದಕ್ಕಾಗಿ ಶಿವನು ಅವನಿಗೆ ದಿವ್ಯ ಪರಶು ಭೇದಿಸ್ತಾನೆ. ಇದರಿಂದ ಅವನ ಹೆಸರು ಪರಶುರಾಮ ಎಂದಾಯಿತು. ಶಿವನಿಂದಲೇ ಅವನು ಯುದ್ಧ ಕಲೆ, ದಿವ್ಯಾಸ್ತ್ರಗಳ ಗುಟ್ಟನ್ನು ಕಲಿತನು. ಒಂದು ದಿನ ಮಹಾಬಲಶಾಲಿಯಾದ ಸಹಸ್ರಬಾಹು ಅಂದ್ರೆ 1000 ಕೈಗಳ ಕಾರ್ತವೀರ್ಯ ಅರ್ಜುನ ಪರಶುರಾಮನ ತಂದೆ ಜಮದಗ್ನಿ ಆಶ್ರಮಕ್ಕೆ ಬರ್ತಾರೆ. ಅಲ್ಲಿದ್ದ ಕಾಮಧೇನು ಹಸುವನ್ನು ನೋಡಿ ಅದನ್ನು ಬಲವಂತವಾಗಿ ಒಯ್ದು ಹೋಗುವ ಪ್ರಯತ್ನ ಮಾಡ್ತಾರೆ. ಇದರಿಂದ ಕೋಪಗೊಂಡ ಪರಶುರಾಮರು ತನ್ನ ಪರಶುವನ್ನು ಉಪಯೋಗಿಸಿ ಕಾರ್ತವೀರ್ಯ ಅರ್ಜುನನನ್ನು ಸಂಹರಿಸ್ತಾರೆ ಮತ್ತು ಆತನ ಸೇನೆಯನ್ನು ಕೂಡ ಸಂಪೂರ್ಣವಾಗಿ ನಾಶ ಮಾಡ್ತಾರೆ. ಕಾರ್ತವೀರ್ಯ ಅರ್ಜುನನ ಪುತ್ರರು ತಿರುಗಿ ಮಹರ್ಷಿ ಜಮದಗ್ನಿಯನ್ನು ಕೊಲ್ತಾರೆ. ಇದರಿಂದ ದುಃಖಿತಳಾದ ಮಾತೆ ರೇಣುಕಾ 21 ಬಾರಿ ತನ್ನ ಎದೆ ಬಡಿದು ದುಃಖವನ್ನ ವ್ಯಕ್ತಪಡಿಸ್ತಾರೆ. ಈ ಅಪರಾಧಕ್ಕೆ ಪ್ರತೀಕಾರವಾಗಿ ಪರಶುರಾಮನು ಪ್ರತಿಜ್ಞೆ ಮಾಡಿದನು, ನಾನು 21 ಬಾರಿ ಕ್ಷತ್ರಿಯರನ್ನ ಸಂಹರಿಸಿ ಭೂಮಿಯನ್ನ ಶುದ್ಧಗೊಳಿಸುತ್ತೇನೆ. ಅವನ ವ್ರತವನ್ನು ಅನುಸರಿಸಿ ಅವನು ಭೂಮಿಯ ಎಲ್ಲಾ ಕ್ರೂರ ಕ್ಷತ್ರಿಯರನ್ನು 21 ಬಾರಿ ಸಂಹರಿಸ್ತಾರೆ. ಇತರ ಕ್ಷತ್ರಿಯರನ್ನು ಸಂಹರಿಸಿದ ನಂತರ ಪರಶುರಾಮರು ತಪಸ್ಸಿಗೆ ನಿರ್ಧರಿಸ್ತಾರೆ. ತಪಸ್ಸಿನ ವೇಳೆ ಅವನು ತನ್ನ ಪರಶುವನ್ನು ಸಮುದ್ರದ ಕಡೆಗೆ ಹಾಗೆ ಎಸೆದು ಬಿಡ್ತಾರೆ ಮತ್ತು ಸಮುದ್ರ ಹಿಂದಕ್ಕೆ ಸರಿದು ಕೇರಳ ಮತ್ತು ಕೊಂಕಣದ ಭೂಮಿ ನಿರ್ಮಾಣವಾಗುತ್ತೆ. ಆದ್ರಿಂದ ಕೇರಳದ ಜನರು ಪರಶುರಾಮರನ್ನ ತಮ್ಮ ಸಂಸ್ಥಾಪಕರಾಗಿ ಈಗಲೂ ಕೂಡ ಪೂಜಿಸ್ತಾರೆ. ರಾಮಾಯಣದಲ್ಲೂ ಕೂಡ ಪರಶುರಾಮ ಮತ್ತು ಶ್ರೀರಾಮರ ಭೇಟಿಯಾಗತ್ತೆ. ಶ್ರೀರಾಮನು ಶಿವಧನುಸ್ಸನ್ನ ಮುರಿದ ನಂತರ ಈ ಸುದ್ದಿ ಪರಶುರಾಮನ ಬಳಿ ತಲುಪುತ್ತೆ. ಅವನು ಕೂಡ್ಲೆ ಶ್ರೀರಾಮನ ಬಳಿಗೆ ಬಂದು ಸವಾಲ್ ಹಾಕ್ತಾರೆ, ನೀನು ನಿಜವಾಗ್ಲೂ ಮಹಾಶೂರನಾಗಿದ್ರೆ ಈ ವೈಷ್ಣವ ಧನುಸ್ಸನ್ನ ಎತ್ತು ನೋಡೋಣ ಅಂತ. ಶ್ರೀರಾಮನು ಸುಲಭವಾಗಿ ಆ ಧನುಸ್ಸನ್ನ ಎತ್ತು ಬಿಡ್ತಾರೆ. ಇದನ್ನು ನೋಡಿದ ಪರಶುರಾಮರು ತನ್ನ ದೈವಿಕ ಶಕ್ತಿ ಮತ್ತು ಕೋಪವನ್ನ ಅಲ್ಲೇ ತ್ಯಜಿಸಿ ಶ್ರೀರಾಮನಿಗೆ ಶರಣಾಗ್ಬಿಡ್ತಾರೆ. ಮಹಾಭಾರತದಲ್ಲಿ ಪರಶುರಾಮರು ಭೀಷ್ಮ, ದ್ರೋಣಾಚಾರ್ಯ ಮತ್ತು ಕರ್ಣನಂತಹ ಮಹಾಯೋಧರಿಗೆ ಯುದ್ಧ ಕಲೆಯನ್ನ ಕಲಿಸ್ತಾರೆ. ಆದರೆ ಕರ್ಣನು ತನ್ನ ಜಾತಿಯನ್ನು ಸುಳ್ಳು ಹೇಳಿದ್ರಿಂದ ಕರ್ಣನಿಗೆ ಪರಶುರಾಮರು ಶಾಪ ಕೊಟ್ಬಿಡ್ತಾರೆ, ನಿನ್ನ ಮಹಾಯುದ್ಧದ ಪ್ರಮುಖ ಕ್ಷಣದಲ್ಲಿ ನಿನಗೆ ಶಸ್ತ್ರಜ್ಞಾನ ವಿಸ್ಮೃತವಾಗುವುದು ಎಂದು. ಇದೇ ಶಾಪ ಕರ್ಣನ ಸಾವಿಗೆ ಕಾರಣವಾಗುತ್ತೆ.
ಪರಶುರಾಮನು ಚಿರಂಜೀವಿ, ಅಜರಾಮರ. ಮಹೇಂದ್ರಗಿರಿ ಪರ್ವತದಲ್ಲಿ ಈಗಲೂ ಕೂಡ ತಪಸ್ಸಿನಲ್ಲಿ ಮುಳುಗಿದ್ದಾರೆ ಅಂತ ಹೇಳ್ತಾರೆ. ಹಾಗೆ ಪರಶುರಾಮರು ಹೀಗೆ ಹೇಳ್ತಾರೆ, ನಾನು ಮತ್ತೆ ಪುನರ್ಜನ್ಮ ತಾಳುವೆ. ಯುಗಾಂತ್ಯದಲ್ಲಿ ಕಲ್ಕಿ ಅವತಾರ ಪ್ರಬಲ ಯೋಧನಾಗಬೇಕಾದ್ರೆ ನಾನೇ ಅವನ ಗುರುವಾಗುತ್ತೇನೆ. ಈಗಲೂ ಪರಶುರಾಮನ ತಪಸ್ಸು ಸಾಗುತ್ತಿದೆ. ಕಲ್ಕಿ ಅವತಾರ ಆಗುವ ಸಮಯದಲ್ಲಿ ಪರಶುರಾಮನು ಪುನಃ ಪ್ರತ್ಯಕ್ಷನಾಗುವನು ಎಂದು ಪುರಾಣಗಳಲ್ಲಿ ಬರೆದಿದ್ದಾರೆ. ಪರಶುರಾಮರು ನಮ್ಮ ಪ್ರಾಚೀನ ಇತಿಹಾಸದ ಅತ್ಯಂತ ಶಕ್ತಿಶಾಲಿ ಮತ್ತು ಸತ್ಯ ಪರಿಪಾಲಕನಾಗಿದ್ದರು. ಅವರಿಂದ ಸತ್ಯದ ಮಾರ್ಗ, ಧರ್ಮ ಮತ್ತು ಶಕ್ತಿಯ ಯೋಗವನ್ನು ಕಲಿಬಹುದು. ಈ ಭಗವಾನ್ ಪರಶುರಾಮರ ಕಥೆ ನಿಮಗಿಷ್ಟವಾಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಜೈ ಶ್ರೀರಾಮ್.